ಹಾಯ್ ಫ್ರೆಂಡ್ಸ್, ನಾನಿವತ್ತು ಹೆಲ್ತಿ ದಾಲ್ ಕಿಚಡಿ ಮಾಡ್ತಿದ್ದೀನಿ. ಇದು ನಮ್ಮ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಅಕ್ಕಿ ಮತ್ತು ಬೇಳೆನ ಮಿಕ್ಸ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡು ಫಸ್ಟ್ಗೆ ಅನ್ನ ಮತ್ತು ಬೇಳೆನ ಬೇಯಿಸಿಟ್ಕೋಬೇಕು. ಕುಕ್ಕರಲ್ಲಿ ಹಾಕಿ ಉಪ್ಪು ಎಣ್ಣೆ ಏನೂ ಹಾಕಬಾರ್ದು. ಫಸ್ಟ್ ಅನ್ನ ಮತ್ತು ಬೇಳೆ ಬೇಯಿಸೋಕ್ಕಿಟ್ಟಿದ್ದೀನಿ. ಇವಾಗ ಸಣ್ಣ ಸಣ್ಣ ಕೆಚ್ಚುತ್ತೀನಿ. ಮೆಣಸಿನ್ಕಾಯಿ ಇದನ್ನು ಅಷ್ಟೆ ಸಣ್ಣ ಸಣ್ಣ ಕೆಚ್ಕೋಬೇಕು. ಇದು ಅಷ್ಟೆ ಸಣ್ಣ ಸಣ್ಣ ಕೆಚ್ಕೋಬೇಕು. ಇದು ಅಷ್ಟೆ ಸಣ್ಣ ಸಣ್ಣ ಕೆಚ್ಕೋಬೇಕು.
ಹ್ಞೂ.
ಕೊತ್ತಂಬರಿ, ಈಗ ದಾಲ್ ಕಿಚಡಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ.
ಹ್ಞೂ.
ಎಣ್ಣೆ ಹಾಕಿದ್ದೀನಿ, ಕಾಯಬೇಕು.
ಹ್ಞೂ.
ಸಾಸಿವೆ ಹಾಕಿದ್ದೀನಿ. ಈಗ ಜೀರಿಗೆ ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ರೋಸ್ಟ್ ಆಗ್ಬೇಕು ಚೆನ್ನಾಗಿ. ಈಗ ಈರುಳ್ಳಿ, ಟೊಮೊಟೊ ಹಾಕ್ತಿದ್ದೀನಿ.
ಹಾಂ.
ಉಪ್ಪು ಹಾಕ್ತಿದ್ದೀನಿ. ಅರಿಶಿನ ಹಾಕ್ತಿದ್ದೀನಿ. ಚೂರು ಪೆಪ್ಪರ್ ಪೌಡ್ರ್ ಹಾಕ್ತಿದ್ದೀನಿ. ಪೆಪ್ಪರ್ ಪೌಡ್ರು ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಟೇಬಲ್ ಸ್ಪೂನು, ಟೇಬಲ್ ಸ್ಪೂನು.
ಈಗ ಹೇಳಿ ಯೆಲ್ಲೋ ಕಲರ್ ಆಗ್ಬೇಕಂತ.
ಕಲರ್ ಚೇಂಜ್ ಆಗಬೇಕು. ಅನ್ನ ಬೇಳೆ ಎರಡು ಮಿಕ್ಸ್ ಆಗಿ ಥರ ಮೆತ್ತಗಾದರೆ ದಾಲ್ ಕಿಚಡಿ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಒಗ್ಗರಣೆ ಹಾಕಿದ್ದೀನಲ್ಲ, ತೋರಿಸ್ದ.
ಅದಕ್ಕೆ ಅನ್ನ ಬೇಳೆ ಬೇಯಿಸಿಟ್ಟಿರ್ತೀನಲ್ಲ, ಅದನ್ನ ಮಿಕ್ಸ್ ಮಾಡಬೇಕು. ಚೂರು ನೀರು ಹಾಕಿ ದಾಲ್ ಸಿಂಪಲ್ ಆಗಿ ದಾಲ್ ಕಿಚಡಿ ರೆಡಿ. ದಾಲ್ ಕಿಚಡಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನೀವು ಟ್ರೈ ಮಾಡಿ ನೋಡಿ.